ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಯ ಕಚೇರಿಯ ಮುಂದೆ ಖಾಲಿ ಕೊಡ ಹಿಡಿದು ಮಹಿಳೆಯರ ಪ್ರತಿಭಟನೆ. kolar ಜಿಲ್ಲೆಯ Srinivasapur ತಾಲೂಕಿನ ತಾಡಿಗೋಳು ಗ್ರಾಮ ಪಂಚಾಯಿತಿ ಮುಂದೆ ನಡೆಯುತ್ತಿರುವ ಪ್ರತಿಭಟನೆ. 2 ತಿಂಗಳುಗಳಿಂದ ನೀರಿನ ಸಮಸ್ಯೆಯಿಂದ ತಾಡಿಗೋಳು ಕ್ರಾಸ್ ನಿವಾಸಿಗಳ ಪರದಾಟ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸಮಸ್ಯೆ ಕುರಿತು ಮಾಹಿತಿ ನೀಡಿದ್ರು ಅಧಿಕಾರಿಗಳ ನಿರ್ಲಕ್ಷ್ಯತನದ ಆರೋಪ. ಸ್ಥಳಕ್ಕೆ ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಸೀಲ್ದಾರ್ ಬರುವಂತೆ ಮಹಿಳೆಯರ ಪಟ್ಟು. ಗ್ರಾಮ ಪಂಚಾಯಿತಿ ಪಿಡಿಒ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಸಹ ಬರುವುದಿಲ್ಲವೆಂದು ಮಹಿಳೆಯರ ಆಕ್ರೋಶ. ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಮಹಿಳೆಯರ ಪ್ರತಿಭಟನೆ. ಮಧ್ಯಾಹ್ನದ ಸಮಯಕ್ಕೆ ಪಂಚಾಯಿತಿ ಕಚೇರಿಗೆ ಆಗಮಿಸಿದ್ದ ಅಭಿವೃದ್ಧಿ ಅಧಿಕಾರಿ ನೀರಿನ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ಕೊಟ್ಟು ಪರಿಸ್ಥಿತಿ ಸುಧಾರಣೆಗೆ ತಂದಿದ್ದಾರೆ. ನಂತರ ಪ್ರತಿಭಟನೆ ಕೈಬಿಟ್ಟ ಗ್ರಾಮಸ್ಥರು.
ಇಲ್ಲಿಗೆ ಇಒ ಅವರು ಮತ್ತೆ ತಾಲೂಕು ದಂಡಾಧಿಕಾರಿಗಳು ಬಂದು ನಮಗೆ ನೀರಿನ ಸಮಸ್ಯೆ ಬಗೆಹರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಅವರೆಲ್ಲರೂ ಬರೋ ಅಷ್ಟವರೆಗೂ ನಾವು ಹೋಗಲ್ಲ, ಇಲ್ಲೇ ಇರ್ತೀವಿ.
ಈ ಒಂದು ಪ್ರತಿಭಟನೆ ಮಾಡ್ತೀವಿ.
ಅಲ್ಲ ಸರ್, ಇಷ್ಟೊತ್ತಾಗಿದೆ, PDO ಅವ್ರು ಇನ್ನೂ ಇದುವರೆಗೂ ಬಂದಿಲ್ಲ ಅಂದ್ರೆ ಅವ್ರಿಗೇನ್ ಟೈಮ್ ಸೆನ್ಸ್ ಇಲ್ವಾ?
ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ ಸರ್.
ಅವ್ರು ಡ್ಯೂಟಿ ಮಾಡ್ತಾ ಇಲ್ವಾ? ಗೌರ್ಮೆಂಟ್ ಕೆಲಸ ಅವ್ರಿಗೆ ಬಿಲ್ ಇದು ಕೊಡ್ತಾ ಇಲ್ವಾ ಪೇಮೆಂಟ್?
ಸಂಬಳ
ಮತ್ತೆ ಇನ್ನೇನ್ ಡ್ಯೂಟಿ ಮಾಡೋದು ಅವ್ರ? ನಾವಿಲ್ಲಿ ನೀರಿಲ್ದೆ ನಾವು ಸಾಯ್ತಾ ಇದ್ದೀವಿ. ಒಬ್ರು ಕಿವಿಗೆ ಹಾಕೊಳ್ಳಲ್ಲ, ಏನೂ ಇಲ್ಲ. ನಾವು ಮಾತಾಡಿದ್ರೆ ಉಲ್ಟಾ ನಮ್ಮ ಮೇಲೇನೆ ಬರ್ತಾರೆ. 2 ದಿವಸ ಆದ್ರೂ 3 ದಿವಸ ಆದ್ರೂ ನಾವ್ ಇಲ್ಲಿಂದ ಹೋಗೋದೇ ಇಲ್ಲ.
క్రాస్ బోర్ లేదంటే క్రాస్ బోర్ లేదు. మేము ఇంకా ఓట్లు ఎవరికి వేసేది? కందాయం ఎవరు కట్టేది?
ಕ್ರಾಸ್ ಅಲ್ಲಿ ಬೋರ್ವೆಲ್ ಇದೆ ಸರ್. ಅದರಲ್ಲಿ ಪೈಪ್ಗಳು ಮೋಟ್ರು ಎಲ್ಲ ತಗೊಬಂದು ಊರೊಳಗಡೆ ಯಾವ್ದೋ ಬೋರ್ವೆಲ್ಗೆ ಹಾಕಿದ್ದಾರೆ. ಅದನ್ನ ತೆಗಿಬೇಡಿ ಅಂತ ಹೇಳಿದ್ರು ಅವರು ಇದು ತಗೊಬಂದು ಹಾಕಿ ಅಂತ ಹೇಳಿದ್ದಾರೆ. ಅದನ್ನ ಪಂಚಾಯತಿಯಿಂದ ತಗೊಬಂದು ಹಾಕ್ಬೇಕಾಗಿತ್ತು ಹೊಸವು. ಅಲ್ಲಿಂದ ಏನಕ್ಕೆ ಸರ್ ಇಲ್ಲಿಗೆ ತಗೊಬಂದು ಹಾಕ್ಬೇಕಾಗಿತ್ತು? ನಾವು ಬೇಡ ಅಂತ ಹೇಳಿದೀವಿ, ಆದ್ರೂ ನಾನು ಇದ್ದೀನಿ ತಗೊಬಂದು ಹಾಕಿ ಅಂತ ಹೇಳಿದ್ದಾರೆ. ಪಂಚಾಯತಿ ಇಲ್ಲಿ ಇಲ್ವಾ ಅಣ್ಣ? ಪಂಚಾಯತಿಯಿಂದ ತಂದು ಹಾಕ್ಬೇಕಾಗಿತ್ತು.